Hero Splendor Plus bike ಕಳ್ಳತನವಾಗಿದೆ ಎಂಬ ದೂರಿನ ಅನ್ವಯದ ಮೇರೆಗೆ ಕಳ್ಳರ ಶೋಧಕ್ಕಾಗಿ ವಿಶೇಷ ತಂಡವನ್ನ ರಚಿಸಿದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಖದೀಮರನ್ನ ಹಿಡಿಯಲು ಜಾಲ ಬೀಸಿದ್ದರು. ಅವರ ಚುರುಕು ಕಾರ್ಯಾಚರಣೆಯಿಂದ ಕಳ್ಳರನ್ನ ಸೆರೆ ಹಿಡಿದ ಹಾರುಗೇರಿ ಪೊಲೀಸ್ ಅಧಿಕಾರಿಗಳು ಕಳ್ಳರನ್ನ ಪರಪ್ಪನ ಅಗ್ರಹಾರಕ್ಕೆ ಅಟ್ಟಿದ್ದಾರೆ. ಹೌದು, ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕುಡಚಿ ಪಟ್ಟಣದ ಅಹ್ಮದ್ ಖಾನ್ ಮುಜಾವರ್ ಎಂಬುವವರಿಗೆ ಸೇರಿದ್ದ ಬೈಕನ್ನ ಹಾರುಗೇರಿ ಯಲ್ಪಾರಟ್ಟಿ ರಸ್ತೆಗೆ ನಿಲ್ಲಿಸಿದ ವೇಳೆ ಬೈಕನ್ನ ಯಾರೋ ಖದೀಮರು ಕಳ್ಳತನ ಮಾಡಿದ್ದಾರೆ ಎಂದು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದರು. ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಭೀಮಶಂಕರ ಗುಳೇದ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಆರ್ಬಿ ಬಸರಗಿ ಮತ್ತು ಪ್ರಶಾಂತ್ ಮುನ್ನೋಳಿ ಪೊಲೀಸ್ ಉಪಾಧೀಕ್ಷರು ಅಥಣಿ ಉಪವಿಭಾಗ ಮತ್ತು ರತನಕುಮಾರ ಜಿರಗ್ಯಾಳ ಸಿಪಿಐ ಹಾರುಗೇರಿ ವೃತ್ತ ಮಾರ್ಗದರ್ಶನದಲ್ಲಿ ಮಾಳಪ್ಪ ಪೂಜಾರಿ ಪಿಎಸ್ಐ ಹಾಗೂ ಹಾರುಗೇರಿ ಪೊಲೀಸ್ ಠಾಣೆ ಅವರ ನೇತೃತ್ವದಲ್ಲಿ ಸಿಬ್ಬಂದಿಗಳ ತಂಡ ರಚನೆ ಮಾಡಿ ಪ್ರಕರಣವನ್ನ ಕೈಗೆತ್ತಿಕೊಂಡು ಹಾರುಗೇರಿ ಪೊಲೀಸರು ಎರಡು ಜನ ಬೈಕ್ ಕಳ್ಳರಾದ ಹಿಡಕಲ್ ಸಾಗರ ಗ್ರಾಮದ ಶಿವಾನಂದ ವಸಂತ ಪಾರ್ಥನಹಳ್ಳಿ ಹಾಗೂ ಹಾರುಗೇರಿಯ ಪರಶುರಾಮ ಚನ್ನದಾಸರ ಎಂಬ ಈ ಇಬ್ಬರು ಆರೋಪಿಗಳನ್ನ ಬಂಧಿಸಿ ಸುಮಾರು ಎಂಟು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಮೊತ್ತದ ಹನ್ನೆರಡು ಮೋಟಾರ್ ಸೈಕಲ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕುಡಚಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರೀತಂ ನಾಯ್ಕ್, ಅಶೋಕ ಶಾಂಡಗೆ, ರಮೇಶ ಮಂದಿನಮನಿ, ಬಸವರಾಜ ಹೊಸಟ್ಟಿ, ಎಚ್ಆರ್ ಅಂಬಿ, ಜಿಎಸ್ ಕಾಗವಾಡ, ಪ್ರಕಾಶ ಸಪ್ತಸಾಗರೆ, ಸುರೇಶ್ ಹುಗಾರ ಮತ್ತು ವಿನೋದ್ ಟಕ್ಕನ್ನವರ್ ಉಪಸ್ಥಿತರಿದ್ದರು. Ramesh Kamble, nine live news, Raybag.